ಅಶ್ವಿನಿ ನಕ್ಷತ್ರದವರು ಅಂದ ತಕ್ಷಣ ಯಾವತ್ತಿಗೂ ಆ ಛಲವಾದಿಗಳು, ಹಠವಾದಿಗಳು, ಆ ಸ್ಥೂಲ ಶರೀರವನ್ನು ಹೊಂದಿರತಕ್ಕಂಥವ್ರು, ಕಠೋರವಾದಿಗಳು, ಮತ್ತೆ ಎಲ್ಲ ಜನರಲ್ಲೂ ಕೂಡ ಪ್ರೀತಿಯಿಂದ ನಯವಾಗಿರ್ತಕ್ಕಂಥದ್ದು, ರಾಜ ಗಾಂಭೀರ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ಬೇರೆಯವರ ಆಧೀನದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ, ಯಾವತ್ತಿಗೂ ಸ್ವತಂತ್ರವಾಗಿರೋದಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಸಾಹಸಿಗಳು, ರಿಸ್ಕ್ ಅನ್ನ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸಿಮ್ರು ಅಂತ ಹೇಳ್ಬೋದು. ಮುಂದಾಲೋಚನೆ ಇರುತ್ತೆ, ಬಹಳಷ್ಟು ವೇಗವಾಗಿ ನಡೆಯುವಂಥವ್ರು, ವೇಗವಾಗಿ ಆಲೋಚನೆ ಮಾಡುವಂಥವ್ರು, ಮುಂದಾಲೋಚನೆಯನ್ನ ಹೊಂದಿರತಕ್ಕಂಥವ್ರು, ಈ ಅಶ್ವದಂತೆ ಈ ಕುದುರೆಯಂತೆ ಮುಖವುಳ್ಳವರು, ಆ ಕೃಷ್ಣ ವರ್ಣದವರು, ಈ ಪಟ್ಟಣವಾಸಿಗಳು, ಪಟ್ಟಣದಲ್ಲಿನೇ ನಗರದಲ್ಲಿ ವಾಸ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಈ ಒಂದು ಅಶ್ವಿನಿ ನಕ್ಷತ್ರದವರಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಆ ಇಪ್ಪತ್ತೈದು ಪಾಯಿಂಟ್ಗಳು ತಿಳಿಸ್.